ದೇವಸ್ಥಾನಗಳು ತುಂಬ ಸಮಾಜಮುಖಿ ಕೆಲಸಗಳು ಮಾಡ್ತಾ ಇದೆ. ಇನ್ನೊಂದು ಕಡೆ ಕಳವಳಕಾರಿ ಅಂಶ ಅಂತಂದರೆ ನಮ್ಮ ಗ್ರಾಮೀಣ ಭಾರತದಲ್ಲಿ ಸಾವಿರಾರು ದೇವಾಲಯಗಳು ಜೀರ್ಣೋದ್ಧಾರಕ್ಕೆ ಕಾದಿದೆ, ಪಾಳು ಬಿದ್ದಿದೆ. ಈ ದೇವಾಲಯಗಳು ಶಕ್ತಿಗುಂದಿರೋದ್ರಿಂದ ಆ ಗ್ರಾಮಗಳು ಕೂಡ ಒಂದು ರೀತಿ ಶಕ್ತಿ ಕಳ್ಕೊಂಡಿದೆ. ಈ ನಿಟ್ಟಿನಲ್ಲಿ ಆ ಗ್ರಾಮಗಳ ದೇವಸ್ಥಾನದ ಜೀರ್ಣೋದ್ಧಾರಗಳನ್ನು ಹೇಗೆ ಮಾಡ್ಬೋದು ಮತ್ತು ಆ ಶಕ್ತಿ ಕೇಂದ್ರವನ್ನು ಹೇಗೆ ಮರುಸ್ಥಾಪಿಸಬಹುದು, ಆ ಮೂಲಕ ಇಡೀ ಸಮೂಹದ ಶಕ್ತಿ ಹೇಗೆ ಜಾಸ್ತಿ ಮಾಡ್ಬೋದು, ಈ ನಿಟ್ಟಿನಲ್ಲಿ ತಮ್ಮ ಸಲಹೆ ಮಾರ್ಗದರ್ಶನ. ಧನ್ಯವಾದ.
ಒಂದು ಸಲ ನಮ್ಮ ಹೆಲಿಕಾಪ್ಟರ್ಗೆ ಎಮರ್ಜೆನ್ಸಿ ಲ್ಯಾಂಡಿಂಗ್ ಆಗಬೇಕಿತ್ತು. ಒಂದು ಬಾಯಿಲಲ್ಲಿ ಲ್ಯಾಂಡ್ ಮಾಡಿದ್ರು. ಆವಾಗ ಅಲ್ಲಿ ಲ್ಯಾಂಡ್ ಮಾಡಿದ ತಕ್ಷಣ ಹಳ್ಳಿ ಜನ ಎಲ್ಲ ಬಂದರು. ಕುಗ್ರಾಮ ಸುತ್ತಮುತ್ತಲು ನೋಡಿದ್ರೆ ಬರೀ ಎಲ್ಲ ಒಂದು ಹೆಂಚಿನ ಮನೆಯೂ ಇರಲಿಲ್ಲ, ಎಲ್ಲ ಸೂರುಗಳು ಇದು ಹಾಕ್ಕೊಂಡಿದ್ರು, ಗುಡಿಸ್ಲೆ. ಅವ್ರಿಗೆ ನಾವು ಕೇಳಿದ್ರು, ಏನು ಬೇಕಪ್ಪ ನಿಮ್ಮ ಗ್ರಾಮಕ್ಕೆ ಅಂತಂದರೆ, ನೋಡಿ ಸ್ವಾಮಿ, ಈ ದೇವಾಲಯ ಇದಕ್ಕೆ ಗೋಪುರ ಕಟ್ಕೊಡಿ ಅಂದರು, ದೇವಸ್ಥಾನ ಮಾಡಿಕೊಡಿ ಅಂದರು. ಯಾರು ನಮಗೆ ಹೆಂಚಿನ ಮನೆ ಮಾಡಿಕೊಡಿ ಅಂತ ಕೇಳಲಿಲ್ಲ. ಊರು ಜನ ಎಲ್ಲ ಸರಿ ಈ ದೇವಸ್ಥಾನ ಮಾಡಿಕೊಡ್ಬೇಕು, ಇದು ನೋಡಿ ಚಿಕ್ಕದಾಗಿದೆ ಇದು, ಈ ದೇವಸ್ಥಾನ ಮಾಡಿಕೊಡಿ ಅಂತ. ಆ ದೈವ ಪ್ರಜ್ಞೆ, ಧರ್ಮದ ಬಗ್ಗೆ ಒಂದು ಶ್ರದ್ಧೆ, ಆಸಕ್ತಿ ನಮ್ಮ ದೇಶದಲ್ಲಿ ತುಂಬ ಇದೆ. ದಿನಾ ಒಂದು ಹೊಸ ಒಂದು ದೇವಸ್ಥಾನ ಕಟ್ಕೋತಾ ಇದ್ದೀವಿ ನಾವು. ಎಲ್ಲಿ ನೋಡಿದ್ರೂ ಒಂದು ಹೊಸದಾಗಿ ದೇವಸ್ಥಾನ ಉಟ್ಕೋತಾ ಇದೆ. ಈ ಥರ ತುಂಬ ದೇವಸ್ಥಾನಗಳು. ಅದು ಏನಾಗತ್ತೆ, ಕಮಿಟಿಗಳು ಎರಡೆರಡು ಮೂರು ಮೂರು ಕಮಿಟಿಗಳು ಮಾಡ್ಕೊಂಡು ಅವರಲ್ಲೇ ಗುದ್ದಾಡ್ಕೋತಿರ್ತಾರೆ. ಇವೆಲ್ಲ ಮಾಡ್ತೀರ ದೇವ್ರಿಗೋಸ್ಕರ ದೇವಸ್ಥಾನನೋ ನಮ್ಮ ಅಹಂಕಾರಕ್ಕೋಸ್ಕರ ದೇವಸ್ಥಾನನೋ ಅನ್ನೋದನ್ನು ಜನ ಸ್ವಲ್ಪ ತಿಳ್ಕೋಬೇಕಾಗಿದೆ. ಆ ದೇವಸ್ಥಾನ ಬರೀ ದೇವಸ್ಥಾನ ಅಷ್ಟೇ, ಸಾಂಸ್ಕೃತಿಕ ಕೇಂದ್ರ ಅಷ್ಟೇ ಆಗಿಲ್ದಿರ ಅದೊಂದು ದುಡ್ಡು ಮಾಡ್ತಕ್ಕಂಥ ವ್ಯಾಪಾರದ ಒಂದು ಗಣಿಯೂ ಆಗ್ಬಿಟ್ಟಿದೆ. ಆದ್ದರಿಂದ ಎಷ್ಟು ದೊಡ್ಡ ಮೂರ್ತಿ ಎಲ್ಲಿ ನಾನು ಸ್ಥಾಪನೆ ಮಾಡಿದ್ರೆ ಅಷ್ಟು ದೊಡ್ಡ ನನಗೆ ದೇವಸ್ಥಾನ ಅಂತ ಜನಗಳು ಬರ್ತಾರೆ ಅಂತ ಅನ್ನೋದನ್ನೆಲ್ಲ ಬಿಟ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ದೇವಸ್ಥಾನದಲ್ಲಿ ಹೆಚ್ಚಾಗಬೇಕು. ನಾವೆಲ್ಲ ಏನು ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ, ಒಂದು ತೆಂಗಿನಕಾಯಿ ಹೊಡ್ತೀವಿ, ಕರ್ಪೂರ ತೊಗೊಂಡು ಮುಂದೆ ನಡ್ರಿ ನಡ್ರಿ ಅಂತ ಮುಂದೆ ನಡ್ಕೊಂಡು ಬಂದ್ಬಿಡ್ತೀವಿ. ಎಲ್ಲಾರು ದೇವಸ್ಥಾನಕ್ಕೆ ಹೋದರೆ ಒಂದು ಕೂತು ಬರಬೇಕು ಅಂತಕ್ಕಂಥ ಒಂದು ಪದ್ಧತಿ ಇದೆ. ಕೂಡೋದು ಅಂದ್ರೇನು? ಕೂತು ಧ್ಯಾನ ಮಾಡಬೇಕು, ಮನಸ್ಸನ್ನು ಶಾಂತ ಮಾಡಬೇಕು. ಚಟುವಟಿಕೆಗಳಿಂದ ಉಂಟಾಗಿರ್ತಕ್ಕಂಥ ಒಂದು ಜ್ವರ ಇರ್ತದಲ್ಲ ನಮ್ಮಲ್ಲಿ, ಆ ಜ್ವರವನ್ನು ತಣ್ಣಗೆ ಮಾಡಲಿಕ್ಕೋಸ್ಕರನೇ, ತಂಪಾಗ್ಲಿಕ್ಕೋಸ್ಕರನೇ ದೇವಸ್ಥಾನದಲ್ಲಿ ಕೂಡೋದಿದೆ. ಆದರೆ ಕೂತ್ಕೊಳ್ಳೋರೇ ವಿರಳ, ಯಾರೂ ಕೂಡೋದೇ ಇಲ್ಲ. ಓಡ್ತಾ ಇರ್ತೀವಿ ದೇವಸ್ಥಾನಕ್ಕೆ ಹೋಗಿ ಬರೋದು, ಪ್ರಸಾದ ತಗೊಳ್ಳೋದು, ಹೋಗ್ತಾ ಇರೋದು.
ಪ್ರಾರ್ಥನೆನೂ ಮಾಡ್ತೀವೋ ಇಲ್ಲೋ ಅನ್ನೋದೇ ಒಂದು ಪ್ರಶ್ನೆ. ಅಲ್ಲಿ ಸಮಸ್ಯೆ ಬಂದರೆ ಪ್ರಾರ್ಥನೆ ಮಾಡ್ತೀವಿ, ಭಗವಂತ ಇದನ್ನು ಸರಿ ಮಾಡು ಅಂತ. ಇಲ್ದಿದ್ರೆ ನಾವು ಅದನ್ನ ಏನೋ ಒಂದು ಕಾಟಾಚಾರಕ್ಕೆ ಒಂದು ಮಾಡಬೇಕು ಅಂತ ಮಾಡಿಬಿಟ್ಟು ಹೊಟ್ಟೋಗೋದು. ಹಾಗೆ ದೇವಸ್ಥಾನಕ್ಕೊಂದು ಪೂಜೆ ಮಾಡೋದು ಮಾಡಿಸ್ಕೊಂಡು ಹೊಟ್ಟೋಗೋದು. ಇಲ್ಲ ಭಯದಿಂದ ಮಾಡ್ತೀವಿ, ಇದು ಮಾಡದಿದ್ರೆ ಏನಾದರೂ ಅನಿಷ್ಟ ಆಗೋಗ್ಬಿಟ್ರೆ ನಮ್ಮಲ್ಲಿ ಅಂತ. ಇದಕ್ಕೆಲ್ಲ ಒಂದು ತಿಳುವಳಿಕೆ ಹೇಳ್ಕೊಡ್ಬೇಕು. ಎಷ್ಟೋ ಜನ ಧರ್ಮವನ್ನು ಬಿಟ್ಟು ಬೇರೆ ಧರ್ಮಕ್ಕೆ ಹೋಗೋಕ್ಕೆ ಕಾರಣವೂ ಇದು. ಏನಂತಂದರೆ, ಬೇರೆ ಧರ್ಮದಲ್ಲಿ ಅಲ್ಲಿ ಹೋದರೆ ಕೂತ್ರೆ ನೋಡಿ ಭಜನೆ ಮಾಡ್ತಾರೆ, ಅವರು ಹಾಡುಗಳು ಹೇಳ್ತಾರೆ, ಅಲ್ಲಿರ್ತಕ್ಕಂಥ ಪಾದ್ರಿಗಳು ಏನೋ ಒಂದೆರಡು ಒಳ್ಳೆ ಮಾತು ಹೇಳ್ತಾರೆ, ಅವ್ರಿಗೆ ಮನ ತಡೆಯೋ ಹಂಗೆ ಹೇಳ್ತಾರೆ, ಮತ್ತು ಅವ್ರು ಭರವಸೆ ಕೊಡ್ತಾರೆ, ಭಗವಂತ ಇದ್ದ ನೀನೇನು ಯೋಚನೆ ಮಾಡಬೇಡ ಅಂತ. ಆ ಧೈರ್ಯದಿಂದ ಅವರು ಮುಂದಕ್ಕೆ ನಡ್ಕೊಂಡು ಹೋಗ್ತಾರೆ. ಮತ್ತು ಬೇರೇನೋ ಆಮಿಷಗಳು ಇರ್ತದೆ ಅದರಲ್ಲಿ. ಆದರೆ ನಮ್ಮ ದೇವಸ್ಥಾನಗಳಲ್ಲಿ ಅದನ್ನು ನಾವು ತರಬೇಕಾಗಿದೆ. ಈಗ ನೋಡಿ, ಇಲ್ಲಿಂದ ನೀವು ಗೋವಾಕ್ಕೆ ಹೋದರೆ ಅಲ್ಲಿ ದೇವಸ್ಥಾನದಲ್ಲಿ ನೋಡಿ ಪೂಜೆ ಮಾಡಿದ್ಮೇಲೆ ಆ ಪೂಜಾರಿಗಳು ಯಾರಿರ್ತಾರೋ ಅವರು ಬಂದು ಹೇಳ್ತಾರೆ, ನೀವು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ, ಆ ತಾಯಿ ನಿಮ್ಗೆ ಏನು ಬೇಕೋ ಎಲ್ಲ ಕೊಡ್ತಾರೆ, ಒಂದೆರಡು ಒಳ್ಳೆ ಮಾತು ಹೇಳ್ತಾರೆ. ಆ ಜನಗಳಿಗೆ ತುಂಬ ಇಂಪಾಗಿ ಕಾಣಿಸ್ತದೆ. ಅದಕ್ಕೆ ಆ ಥರ ಒಂದು ಸುಧಾರಣೆ ಮಾಡಬೇಕಾಗಿರೋ ಕೆಲಸ ಎಲ್ಲ ತುಂಬ ಇದೆ. ಈಗ ರಾಮಕೃಷ್ಣ ಆಶ್ರಮಕ್ಕೆ ಹೋಗ್ರಿ, ಅಲ್ಲಿ ಪೂಜೆ ಮತ್ತು ಅಲ್ಲಿ ಭಜನೆ ನೋಡಿ, ಅದರಲ್ಲಿ ಎಷ್ಟು ತಲ್ಲೀನರಾಗ್ತಾರೆ ಜನ. ಅದೇ ನಮ್ಮ ಬೇರೆ ಬೇರೆ ಕಡೆ ದೇವಸ್ಥಾನದಲ್ಲಿ ಹೋದ್ರೇನು ಓಡ್ತಾ ಇರೋದೇ ಕೆಲಸ, ಅಲ್ಲಿ ತುಂಬ ವ್ಯತ್ಯಾಸ ಇದೆ. ಇದನ್ನು ನಾವು ಸರಿಪಡಿಸ್ಬೇಕು. ಒಂದು ಹೊಸ ಹೊಸ ದೇವಸ್ಥಾನಗಳ ನಿರ್ಮಾಣಕ್ಕೆ ಬದಲು ಇರ್ತಕ್ಕಂಥ ಹಳೆಯ ದೇವಸ್ಥಾನಗಳನ್ನ ಚೆನ್ನಾಗಿ ಇಟ್ಕೋಬೇಕು. ಇದು ಎರಡನೆಯದು. ಆ ದೇವಸ್ಥಾನದ ಹೆಸರಲ್ಲಿ ಗುಂಪು ಗೊಂದಲ ನಡೆಯೋದು ಇರೋ ಹಾಗೆ ಅದನ್ನು ಒಂದು ನೋಡಬೇಕಾಗಿದೆ. ಈ ಥರ ಸುಧಾರಣೆಗಳಾಗಬೇಕಾದ ಅವಶ್ಯಕತೆ ಇದೆ.
ಗುರುಜಿ.